ಏ ನೀನು, ನಾಲ್ಕು ನಾಲ್ಕು ಎಷ್ಟು?
ನಾಲ್ಕು ನಾಲ್ಕು ನಾಲ್ಕು
ಎಂಟು.
ಎಂಟು.
ನಾಲ್ಕು ನಾಲ್ಕು ಒಂದೆಂಟು ತಾನೆ, ಎರಡೆಂಟು ಬರ್ತಾ ಇದೆ. ಅದ್ ಸರಿ, ಐದು ಮೂರು ಎಷ್ಟು?
ಐದು ಮೂರು ಐದು ಮೂರು.
ಅಯ್ಯೋ, ಎಂಟೆ ಕಣೋ.
ಎಂಟೇ ಕಣೋ.
ಎಂಟೇ ಕಣೋ. ಹ್ಮ್.
ತಿನ್ನನ ಅಂತ ಆಸೆ ಆಯ್ತದೆ.
ನಾವು ಕೊಡೋದಿಲ್ಲ, ಇದು ನಮಗೆ ಸಾಲೋದಿಲ್ಲ.
ಕತ್ಕೆಟ್ ಬಡ್ಡಿವು ಯಾವತ್ತಾರು ಕೋಳಿ ಮಗ ಕಂಡಿದ್ರಲ್ವಾ?
ಪರವಾಗಿಲ್ಲ, ಈಗೀಗ ಇವನಿಗೂ ಕೂಡ ಗಂಡಸ್ತನ ಬರ್ತಾ ಇದೆ.
ಪಾಪ, ಈ ವಯಸ್ಸಲ್ಲಿ ಇಷ್ಟೊಂದು ಕಷ್ಟ ಪಡ್ತಾ ಇದೆಯಲ್ಲ, ನೀನ್ ಯಾರನ್ನ ಇಟ್ಕೊಂಡ್ಬಿಡು.
ಥೂ, ನಿನ್ನ ಈ ವಯಸ್ಸಿನಲ್ಲಿ ನಾನ್ ಇಟ್ಕೊಳ್ಳೋದ ಏನು?
ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ.
ಬನ್ನಿ ಬನ್ನಿ.
ನಾನ್ ಬಂದಾಯ್ತಲ್ಲ, ನಾನ್ ಬಂದ್ ನಿಂತ ಮೇಲೆ ನೀವೇನ್ ಬನ್ನಿ ಅಂತ ಕರೆಯೋದು? ನೀವು ಬನ್ನಿ ಅಂತ ಕರೀದೇವ್ರು ನಾನು ಬರೋದಿಲ್ವಾ? ಅಥವಾ ನೀವು ಕರೆದ್ರಿ ಅನ್ಬಿಟ್ಟು ನಾನು ಬರ್ದೇ ಇರ್ತೀನ? ಆತ್ಮಾನಂದ.
ಹೋಗಿ ಬಿಡಿ ಸರ್.
ಬಿಡೋದ ಏನ್ನ? ನಾನು ಏನ್ ಇಟ್ಕೊಂಡಿದ್ದೀನಿ ಬಿಡೋದಕ್ಕೆ? ಅಲ್ಲ, ನಾನು ಏನ್ ಸರ್ ಇಟ್ಕೊಂಡಿದ್ದೀನಿ?
ಅವ್ರು ಹಿಡ್ಕೊಂಡಿಲ್ಲ ಕಣ.
ಅಯ್ಯೋ,
ಅದನ್ನ ಇಟ್ಕೊಳಕ್ ಆಗಲ್ಲ.
ಅಲ್ಲ,
ಮುಸ್ಲಿಮ ನೀವು?
ಯಾವ ನನ್ ಮಗ ಹೇಳಿದ್ದು?
ತಲಾ ಅಂತ ಇದ್ದೀರಾ?
ಹೌದು, 1 ಲಕ್ಷ ರೂಪಾಯಿ ತಗೊಂಡು ಏನ್ ಮಾಡ್ತೀಯಾ?
ಅಮ್ಮ, ಈ ಊರ್ನಲ್ಲಿ ಒಂದು ಬ್ಲೈಂಡ್ ಸ್ಕೂಲ್ ಇದೆಯಂತೆ. ಅಲ್ಲಿ ಕುರುಡು ಮಕ್ಕಳಿಗೆ ಊಟ ಹಾಕಿ ಪಾಠ ಹೇಳ್ಕೊಡ್ತಾರಂತೆ. ಆ ಸ್ಕೂಲ್ಗೆ ಡೊನೇಷನ್ ಕೊಡೋಣ ಅಂತ.
ಒಂದು ಮುತ್ತಿನ ಕಥೆ, ಮುತ್ತು ರಾಜನ ಕಥೆ, ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕಥೆ.